ಹಾಯ್ ಎವ್ರಿವನ್, ಈ ಒಂದು ವಿಡಿಯೋದಲ್ಲಿ ಪ್ರಪಂಚದ ಪ್ರಮುಖ ಸ್ವಾಭಾವಿಕ ಸರೋವರಗಳನ್ನ ನೋಡ್ತಾ ಹೋಗೋಣ. ಅದರಲ್ಲಿ ಕ್ಯಾಸ್ಪಿಯನ್ ಸರೋವರ, ಇದು ಟರ್ಕ್ ಮೆನಿಸ್ತಾನ ಮತ್ತು ಕಜಕಸ್ತಾನದಲ್ಲಿ ನೋಡ್ತಾ ಹೋಗ್ತೀವಿ. ಸೆಕೆಂಡ್ ಸುಪೀರಿಯರ್ ಸರೋವರ, ಇದು USA, ಕೆನಡಾದಲ್ಲಿ ಕಂಡುಬರುವಂಥದ್ದು. ವಿಕ್ಟೋರಿಯಾ ಸರೋವರ, ಇದು ಟಾಂಜಾನಿಯಾ, ಉಗಾಂಡದಲ್ಲಿ ಕಂಡುಬರುವಂಥದ್ದು. ಅರಾಲ್ ಸಮುದ್ರ, ಇದು ಕಜಕಿಸ್ತಾನದಲ್ಲಿ ಕಂಡುಬರುವಂತಹದ್ದು. ಹಾಗೆ ಹುರನ್, ಇದು USA ಮತ್ತು ಕೆನಡಾದಲ್ಲಿ ಕಂಡುಬರುವಂತಹ ಸರೋವರ. ಟಾಂಗನಿಕಾ, ಇದು ಟಾಂಜಾನಿಯಾ ಮತ್ತು ಜೈರೆಯಲ್ಲಿ ಕಂಡುಬರುವಂಥದ್ದು. ಬೈಕಲ್, ಇದು ರಷ್ಯಾದಲ್ಲಿ ಕಂಡುಬರುವಂಥದ್ದು. ಗ್ರೇಟ್ ಸ್ಲೇವ್, ಇದು ಕೆನಡಾದಲ್ಲಿ ಕಂಡುಬರುವಂಥ ಸರೋವರ. ಹಾಗೆಯೇ ಚಾಡ್, ಇದು ಚಾಡ್, ನೈಜರ್ ಮತ್ತು ನೈಜೀರಿಯಾದಲ್ಲಿ ಕಂಡುಬರುವಂಥ ಸರೋವರ. ಎರಿ, ಇದು USA ಮತ್ತು ಕೆನಡಾದಲ್ಲಿ ಕಂಡುಬರುವಂಥ ಸರೋವರ. ಹಾಗೆ ವಿನ್ನಿಪೆಗ್, ಇದು ಸಹ ಕೆನಡಾದಲ್ಲಿ ಕಂಡುಬರುವಂಥ ಒಂದು ಸರೋವರ ಆಗಿರುತ್ತೆ. ಹಾಗೆ ಒಂಟಾರಿಯೋ, ಇದು USA ಮತ್ತು ಕೆನಡಾದಲ್ಲಿ ಕಂಡುಬರುವಂಥ ಸರೋವರ. ಹಾಗೆ ಬಲ್ಕಾಸ್, ಇದು ರಷ್ಯಾದಲ್ಲಿ.